ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇಲ್ಲೊಂದು ಸರ್ಕಲ್ ಶೇಪಿಂದು ಒಂದು ಕ್ವಿಲ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ರೆಡಿ ಮಾಡ್ಕೊಂಡಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen ಮತ್ತು ರಂಗೋಲಿ ಅದನ್ನು ಕೂಡ follow ಮಾಡಿ. ನಿಮಗೆ ಯಾವ್ದಾದ್ರು ಮೆಟೀರಿಯಲ್ಸ್ ಬೇಕಾದರೆ ದಾರ ಆಗಿರ್ಬೋದು, ಜಿಪ್ಪು, ರನ್ನರು, ಹಾಗೆ ಎಲ್ಲ ಆರಿ ವರ್ಕಿನ ಮೆಟೀರಿಯಲ್ಸ್ ಎಲ್ಲದೂ ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಾಗಿರೋ ಮೆಟೀರಿಯಲ್ಸನ್ನು ನೀವು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು. ನಾನಿಲ್ಲೊಂದು ನಾರ್ಮಲ್ ಸಣ್ಣ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸರ್ಕಲಿಂದು 12 ಇಂಚು ಇದೆ. 12 ಇಂಚಿನ ಸರ್ಕಲನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಇದೇನು ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಇದೇ ರೀತಿದು ಒಂದು ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಂತಿಷ್ಟೇ ಉದ್ದ ಬೇಕು ಹಾಗೆ ಎಲ್ಲ ಏನೂ ಇಲ್ಲ, ಆದರೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 4.25 ಇಂಚು ಇದೆ ಉದ್ದ. ನಾನು ಇಡೀ ಬ್ಲೌಸ್ ಪೀಸನ್ನು ಕೂಡ ತೊಗೊಂಡಿದ್ದೀನಿ. ಈಗ ಫೋಲ್ಡ್ ಮಾಡಿದ್ದೀನಿ. 15 ಇಂಚು ಇದೆ. ಹೀಗೆ ಫುಲ್ ಓಪನ್ ಮಾಡಿದ್ರೆ 30 ಇಂಚಿದೆ, ಹೀಗೆ 15 ಇಂಚಿದೆ. ನಮಗೆ ಇದು ಹ್ಯಾಂಡಲಿಗೆ ಬೇಕು. ನಾನು ಇವತ್ತೊಂದು ಹ್ಯಾಂಡ್ purse ನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಧ್ಯೆ ಕಟ್ ಮಾಡಿ ಎರಡೆರಡು ಸರಿ ಹ್ಯಾಂಡಲ್ ಯಾಕೆ ಹೊಲಿಬೇಕು ಅಂತ ಅಂದ್ಕೊಂಡು ಹೀಗೆ ಸೀದಾ ಬಟ್ಟೆಯನ್ನು ಇದ್ದಿತ್ತಲ್ಲ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವೀಗ ಫಸ್ಟು ಹ್ಯಾಂಡಲ್ ರೆಡಿ ಮಾಡ್ಕೊಬೇಕು. ಹೇಗೆ ಅಂತಂದರೆ ಹೀಗೆ ಮಡ್ಚ್ಕೊಬೇಕು, ಎರಡೂ ಕಡೆಯೂ ಮಡ್ಚ್ಕೊಂಡು ಹೀಗೆ ಫೋಲ್ಡ್ ಮಾಡಿ ಈ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು ಉದ್ದಕ್ಕೂ ಕೂಡ ಹಾಕಬೇಕು. ಹ್ಯಾಂಡಲ್ ರೆಡಿ ಮಾಡ್ಕೊಬರ್ತೀನಿ, ಆಮೇಲೆ ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಹ್ಯಾಂಡಲ್ ಈಗ ರೆಡಿ ಆಯಿತು. ಕರೆಕ್ಟಾಗಿ ಇಲ್ಲಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಧ್ಯಕ್ಕೆ ಕಟ್ ಮಾಡ್ಕೊಂಬಿಡ್ಬೇಕು. ಆವಾಗ ಎರಡು ಹ್ಯಾಂಡಲ್ಲು ಆದಾಗೆ ಆಗತ್ತೆ. ಆನಂತರ ಇದನ್ನು ನಾವು ಹೀಗೆ ಫೋಲ್ಡ್ ಮಾಡ್ಕೊಬೇಕು. ಬೇಕಾದರೆ ಏನಾದ್ರು ಒಂದು ಭಾರಕ್ಕೆ ಇಟ್ಕೊಳ್ಳಿ, ಅಂದರೆ ಎಲ್ಲಾರು ಜಾರಿ ಹೋಗುತ್ತೆ ಅಂತ ಅಷ್ಟೇ. ಅಂದರೆ ತುಂಬ ಏನು ದೊಡ್ಡಕ್ಕಿಲ್ವಲ್ಲ, ಅದಕ್ಕಾಗಿ ಹೇಳಿದೆ. ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ 2 ಇಂಚು ಇಲ್ಲ 1.5 ಇಂಚು ಬೇಕಾದರೆ ಮಾಡ್ಕೊಬೋದು. ನಾನಿಲ್ಲಿ 2 ಇಂಚನ್ನು ತೊಗೊಂಡಿದ್ದೀನಿ. 2 ಇಂಚು ಹೀಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈ ಕಡೆಯೂ ಅಷ್ಟೇ 2 ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ಮಾಡಿಕೊಂಡು ಕಟ್ ಮಾಡಿ ತೆಕ್ಕೊಬಿಡಬೇಕು.
ಎರಡು ಕಡೆಯೂ ಕೂಡ ಕಟ್ ಮಾಡ್ಕೋಬೇಕು. ಆ ನಂತರ ಕಟ್ ಮಾಡಿ ಆದಮೇಲೆ ಓಪನ್ ಮಾಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಇಲ್ಲಿ ಕರೆಕ್ಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಿಡ್ಲ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಬರುತ್ತೆ. ಹೌದಾ? ಈಗ ಏನು ಮಾಡಬೇಕು ಅಂದರೆ, ಇದು ಇಲ್ಲಿಂದ ಪೂರ್ತಿ ಲೈನ್ ಹಿಂಗೆ ಎಳ್ಕೊತೀರಲ್ಲ, ಹೀಗೆ ಇದು ಮಿಡ್ಲು ಪಾಯಿಂಟ್ ಆಗಿರುತ್ತೆ. ಇಲ್ಲಿ ನಾವು ಕಟ್ ಮಾಡಿದ್ದೀವಲ್ಲ ಅದರ ಅಳತೆಯನ್ನು, ಅಥವಾ 8 ಕಾಲಿದೆ, 8 ಕಾಲು ಅಂತಂದರೆ 4 ಆದಮೇಲೆ ಒಂದು ಪಾಯಿಂಟ್, ಹೌದಾ? ಆಮೇಲೆ ಈ ಕಡೆಯಿಂದ 2 ಇಂಚು, ಈ ಕಡೆಯಿಂದ 2 ಇಂಚು, ಹೀಗೂ ಒಂದು ಮಾಡ್ಕೊಬೋದು. ನಿಮಗಿಲ್ಲ ಹ್ಯಾಂಡಲ್ ಇಲ್ಲಿ ಬೇಕು ಅಂದರೆ ಇಲ್ಲೂ ಕೂಡ ಇದು ಮಾಡ್ಕೊಬೋದು. ಮೇಲ್ಗಡೆ ಬೇಕಾದರೂ ಕೂಡ ಹಚ್ಕೊಬೋದು. ಹೇಗೆ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿ ಆಗತ್ತೆ. ಫಸ್ಟ್ ನಾವು ಹ್ಯಾಂಡಲ್ ಆದಮೇಲೆ ನೆಕ್ಸ್ಟು ಬೇರೆದನ್ನೆಲ್ಲ ಮಾಡೋಣ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನಿಮಗೆ ಹ್ಯಾಂಡಲ್ ಏನಾದ್ರು ನೀವು ಶಾರ್ಟಾಗಿ ಕಟ್ ಮಾಡ್ಕೊಂಡಿದ್ದೀರಾ ಅಂತ ಆದರೆ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಮೇಲಕ್ಕೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲಿಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಆಗುತ್ತೆ. ಇಲ್ಲಿ ಹೀಗೆ ಫೋಲ್ಡ್ ಮಾಡಿ ಹೀಗೆ ಬರಬೇಕು, ಇಲ್ಲೂ ಅಷ್ಟೇ ಹೀಗೆ ಫೋಲ್ಡ್ ಮಾಡಿ ಇಲ್ಲಿಗೆ ಬರಬೇಕು. ನಾನು ಒಂದು ಸ್ವಲ್ಪ ಮಡಚಿ ಹೊಲ್ದ ಮೇಲೆ ಶಾರ್ಟ್ ಆಗುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಮೇಲೇ ತೊಗೋತೀನಿ. ಇಲ್ಲಿಂದ ಮೇಲ್ಗಡೆ 1 ಇಂಚ್ ಮೇಲಕ್ಕೆ ನಾನು ಹ್ಯಾಂಡಲನ್ನು ತೊಗೋತೀನಿ. ಅಂದರೆ ನನ್ನ blouse piece ಎಷ್ಟಿತ್ತೋ ಅಷ್ಟಕ್ಕೆ ಕಟ್ ಮಾಡ್ಕೊಂಡಲ್ಲ, ಅದಕ್ಕಾಗಿ ಹ್ಯಾಂಡಲ್ ಸ್ವಲ್ಪ ಇದಾಯ್ತು ಅಷ್ಟೇ. ಇಲ್ಲಿ ಇಷ್ಟು ಗ್ಯಾಪ್ ಬಂದರೆ ಸಾಕಾಗತ್ತೆ. ಹೀಗೆ ಮತ್ತು ಈ ಕಡೆಯೂ ಅಷ್ಟೇ, ಇಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ತೊಗೊಬರ್ತೀನಿ, ಹ್ಯಾಂಡಲ್ ಸ್ಟಿಚ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಹ್ಯಾಂಡಲನ್ನು ಅಟ್ಯಾಚ್ ಮಾಡ್ಕೊಂಬಂದಾಯಿತು. ಈಗ ಹ್ಯಾಂಡಲನ್ನು ಒಳಗಡೆ ಇಟ್ಕೊಂಡು ಇಲ್ಲಿ ಹೀಗೆ ಸರ್ಕಲ್ ಏನಿದೆಯಲ್ಲ ಅಲ್ಲಿಗೆ ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ಫಸ್ಟು ನಾನು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ. ಜಿಪ್ ಅಟ್ಯಾಚ್ ಮಾಡೋದು ಮತ್ತು ರನ್ನರ್ ಹಾಕೋದು ಅದೆಲ್ಲದನ್ನು ಕೂಡ ನಾನು ಡೀಟೇಲಾಗಿ ವಿಡಿಯೋನ ಮಾಡಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ.
ನೋಡಿ, ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ನಾವು ರನ್ನರನ್ನು ಅಟ್ಯಾಚ್ ಮಾಡಬೇಕು. ರನ್ನರನ್ನು ಕೂಡ ಹಾಕೋದು ಈಸಿಯಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವೇನಾದ್ರು ನೋಡಿಲ್ಲ ಆ ವಿಡಿಯೋನ ಅಂದರೆ ನೋಡ್ಕೊಳ್ಳಿ. ನಾನೀಗ ಹೀಗೆ ರನ್ನರ್ ಹಾಕ್ಕೊತೀನಿ. ನೋಡಿ, ರನ್ನರನ್ನು ಹಾಕ್ಕೊಂಡು ಹೀಗೆ ಉಲ್ಟಾ ಮಾಡ್ಕೊಬೇಕು. ಅಂದರೆ ನಮಗೆ ಸ್ಟಿಚ್ ಮಾಡಲಿಕ್ಕೆ ಬೇಕಾಗತ್ತಲ್ಲ, ಅದಕ್ಕಾಗಿ. ಇಲ್ಲ ನಾವು ಮುಂಚೆನೇ ಉಲ್ಟಾ ಮಾಡಿಕೊಂಡ್ರೂ ಕೂಡ ಈಸಿಯಾಗಿ ಬರುತ್ತೆ. ಈಗ ಇಲ್ಲಿ 2 ಇಂಚ್ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹೀಗೆ ಇಟ್ಕೊಂಡು ಇಲ್ಲಿ ಮತ್ತು ಈ ಕಡೆಯೂ ಅಷ್ಟೇ, ಈ ಕಡೆಯೂ ಹೀಗೆ ಸ್ಟಿಚ್ಚನ್ನು ಹಾಕ್ಕೊಬೇಕು. ಇಲ್ಲಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡು ತೆಕ್ಕೊಬೇಕು. ಹೀಗೆ ಸ್ಟಿಚ್ ಹಾಕ್ಕೊಂಡು ತೊಗೊಂಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡಾಯಿತು. ಮತ್ತು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಕ್ಕೊಂಡಿದ್ದೀನಿ. ಈಗ ನಾವು ಜಿಪ್ಪನ್ನು ಓಪನ್ ಮಾಡ್ಕೊಬೇಕು. ಸಣ್ಣ ಪುಟ್ಟ ತಿರುಗಾಟಕ್ಕೆಲ್ಲ ಚೆನ್ನಾಗಾಗತ್ತೆ. ನಾವು ಇದನ್ನು ಯಾರಿಗಾರು ಕೊಟ್ಟರು, ಗಿಫ್ಟಾಗಿ ಕೊಟ್ಟರು ಕೂಡ ಚೆನ್ನಾಗಿ ಇರುತ್ತೆ. ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ನಾವು ಈ ರೀತಿ ಇದನ್ನು ರೆಡಿ ಮಾಡಿ ಬಂದ ಗೆಸ್ಟ್ಗಳಿಗೆ ಅರಿಶಿನ ಕುಂಕುಮದ ಜೊತೆಗೆ ಕೊಡ್ಬೋದು, ಚೆನ್ನಾಗಿ ಇರುತ್ತೆ. ನೋಡಿ, ಈ ರೀತಿಯಾಗಿ purse ರೆಡಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ನೋಡೋಕ್ಕೂ ಕೂಡ ಕ್ಯೂಟಾಗಿ ಇದೆ, ಮತ್ತು ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ನಾವು ಬ್ಲೌಸ್ ಪೀಸಿಂದ ಮಾಡಿದ್ರೆ, ಶೈನಿಂಗ್ ಬ್ಲೌಸ್ ಪೀಸಲ್ಲಿ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಳಗಡೆ ಇಷ್ಟು ಸ್ಪೇಸ್ ಇದೆ. ನಮ್ಮದು ನಾರ್ಮಲ್ ಊಟದ ಪ್ಲೇಟಿಂದ ಅಳತೆಯನ್ನು ತಗೊಂಡ್ರೆ ಇಷ್ಟು ದೊಡ್ಡ pouch ರೆಡಿ ಆಗಿಬಿಡುತ್ತೆ. ಒಂದೇ ಒಂದು ಸರ್ಕಲ್ಲಿಂದ ಎಷ್ಟು ಒಳ್ಳೆ pouch, ಸರ್ಕಲ್ ಬಟ್ಟೆಯಿಂದ ಎಷ್ಟು ಒಳ್ಳೆ pouch ಆಯಿತು ಅಂತ ನೋಡಿ. ಇಲ್ಲಿ ಹಿಂದ್ಗಡೆನೂ ಕೂಡ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇಟ್ಕೊಂಡು ಹೋಗಲಿಕ್ಕೆ ಮೊಬೈಲ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ನಾವೆಲ್ಲ ಇನ್ನೂ ಒಂದು ಎಕ್ಸ್ಟ್ರಾ ಪಾಕೆಟ್ ಮಾಡ್ಕೊತೀವಿ ಅಂತಂದರೆ ಇಲ್ಲಿ ಒಳಗಡೆ ಪಾಕೆಟ್ ಕೂಡ ನಾವು ಮಾಡ್ಕೊಬೋದು. ನೆಕ್ಸ್ಟೆಲ್ಲ ನಾನು ಪಾಕೆಟೆಲ್ಲ ಮಾಡಿ ಹೊಲಿಯೋದು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಈ pouch ಇಷ್ಟ ಆಯಿತು, ಹ್ಯಾಂಡ್ ಬ್ಯಾಗ್ ಇಷ್ಟ ಆಯಿತು ಅಂತಂದರೆ ಈಗಲೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.